ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗೋ ಸಮಯ ಬಂದೇ ಬಿಡ್ತು. ಈ ಕಡೆ kusuma ಮತ್ತೆ pooja ಇಬ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯಗೆ ಸತ್ಯ ಗೊತ್ತಾಗಬಾರ್ದು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ಟರು ಕೂಡ ಈ ಕಡೆ ಭಾಗ್ಯಗೆ ಸತ್ಯ ದರ್ಶನ ಆಗೋ ಸಮಯ ಬಂದದ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಪೂಜಾಗೇನಾಗೋಯ್ತು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಇನ್ನೂ ಕೂಡ ಗೊತ್ತಿಲ್ಲ ತನ್ನ ಗಂಡನೇ shrestha ನ ಮದುವೆ ಆಗ್ತಿರುವುದು ಅಂತ. ಆ ಕಡೆ ಸುಂದ್ರಿ ಕಿತಾಪತಿ ನೋಡಿದ ಅತ್ತೆ ಮಾವ ಇಬ್ರು ಕೂಡ ಆಟೋದಲ್ಲಿ ಬರ್ತಿದ್ದಾರೆ. ಮೊದಲು ಚೌಟ್ರಿಗೆ ಹೋಗ್ಬೇಕು, ಎಷ್ಟು ಇರ್ಬೇಕು ಆ shrestha ಎಂತ ಮಹಾನ್ ಕೆಲಸ ಮಾಡಿದಾಳೆ, ಪಾಪಿ ಅಪ್ಪ ಅಮ್ಮಂಗೆ ಮೋಸ ಮಾಡಿದಾಳೆ, ಯಾರು ಫೇಕ್ ಅಪ್ಪ ಅಮ್ಮನ ತಂದು ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಕೂಡ ಹೌದಮ್ಮ, ನಾನು ನಿಜವಾಗ್ಲೂ ಅಪ್ಪ ಅಮ್ಮನೇ ಅನ್ಕೊಂಡ್ಬಿಟ್ಟಿದ್ದೆ, ಹಿಂಗೆಲ್ಲ ಮಾಡಿದಾರೆ, ಇಂಥ ಕೆಲ್ಸನೂ ಮಾಡ್ತಾರ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಅಪ್ಪ ಮಾವ ಎಂಥ ಕೆಲಸ ಮಾಡಿದಾಳೆ ಖಂಡಿತವಾಗ್ಲೂ ಅಂತಿದ್ದಾರೋ ಅಲ್ಲ. ನಿಜ ಹೇಳ್ಬೇಕು ಅಂದ್ರೆ ಅವಳಿಗೆ ಹೇಳೋಕ್ಕಿಂತ ಅವ್ನು ಯಾವನು ಮದ್ವೆ ಆಗಕ್ ಬಂದಿದ್ದಾನಲ್ಲ ಅವನಿಗೆ ಸರಿಯಾಗಿ ಬುದ್ಧಿ ಹೇಳ್ಬೇಕು, ಅವನ್ ಸರಿಯಾಗಿದ್ದಿದ್ರೆ ಇಷ್ಟೆಲ್ಲ ಯಾಕೆ ಆಗ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಗೆ ಅದಕ್ಕಿಂತ ಮೊದಲು ಮುಖ್ಯ pooja ಎಲ್ಲಿ ಹೋಗಿದ್ದಾಳೆ ಅನ್ನೋದನ್ನ ಹುಡ್ಕೋದು ಅಂತ ಹೇಳ್ತಿದ್ದಾರೆ. ಹೌದು ಮಾವ, ಖಂಡಿತವಾಗ್ಲೂ ಒಂದು ಕ್ಷಣದಲ್ಲಿ ಮಾರೇ ಆಗ್ಬಿಟ್ಲಲ್ಲ, ಎಲ್ಲಿ ಹೋಗಿರ್ಬೋದು ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇವ್ರು ನೋಡಿದ್ರೆ ನಮ್ಮನ್ನ ಎಷ್ಟು ಅವಾಯ್ಡ್ ಮಾಡ್ತಾ ಇದ್ರು, ದುಡ್ಡು ಕೊಟ್ಟು ಎಷ್ಟೆಲ್ಲ ಕೆಲಸ ಮಾಡಿದಾಳೆ, ಮೊದಲು pooja ಸಿಕ್ಕಿದ್ರೆ ಸಾಕು ಅಂತ ಅನ್ಕೋತಿದ್ದಾರೆ. ತದನಂತರ ಅತ್ತ ಕಡೆ ನೋಡಿದ್ರೆ ಚೌಟ್ರಿಲಿ ಈ ಕಡೆ ಮಗನ ಎಳ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಬಾಡಿ ಗಾರ್ಡ್ಸ್ ಬಂದಿದೆ, ತಡೀತಿದ್ದಾರೆ. ಈ ಕಡೆ ಜಾಗ ಬಿಡಿ ಅಂತ ಹೇಳ್ತಾ ಇದ್ರು ಕೂಡ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ತಡೀತಾ ಇದ್ರೆ shrestha ಕೂಡ ಅಲ್ಲಿಂದ ಯಾವುದೇ ಕಾರಣಕ್ಕೂ ಕೂಡ ಸರಿಬೇಡಿ ಅನ್ನೋ ಕಾಷನ್ ಕೊಡ್ತಿದ್ದಾರೆ. ಈ ಕಡೆ kusuma ಅವರು ಎಷ್ಟೇ ಹೇಳಿದ್ರು ಕೂಡ pooja kusuma ಕೇಳದೆ ಇದ್ದಾಗ ಅಲ್ಲೇ ಒಂದು ಎಳ್ನೀರಿರುತ್ತೆ, ಆ ಎಳ್ನೀರಿನ ಕೊಚ್ಚುವುದಕ್ಕೋಸ್ಕರ ಮಚ್ಚು ತಂದಿರ್ತಾರೆ, ಅದನ್ನೇ ತಗೊಂಡ್ ಬಂದಿದ್ದೆ. ಈಗ ನೋಡಿ ಹೇಳ್ತಾ ಇದ್ದೀನಿ, ಸೈಡ್ಗೆ ಹೋಗ್ಬಿಡಿ, ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಕೊಚ್ಚ ಹಾಕ್ಬಿಡ್ತೀನಿ, ಆಮೇಲೆ ನಾನು ಕೆಲಸ ಮಾಡೋ ಹಾಗೆ ಮಾಡಬೇಡಿ, ಇದನ್ನ ನನ್ನನ್ನು ಹೋಗೋಕೆ ಬಿಟ್ಬಿಡಿ ಅಂತ ಹೇಳ್ತಿದ್ರೆ ಈಗಲೂ ಕೂಡ shrestha ಮಂಟಪದಿಂದಾನೇ ಎದ್ದು ಬರ್ತಾಳೆ. ಎದ್ದು ಬಂದಿದ್ದೆ, ಲೀಡರ್ಶಿಪ್ನ ತಗೊಂಡಿದ್ದೆ, ಈ ಕಡೆ ನಿಂತ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ಹೋಗೋದಕ್ಕೆ ಬಿಡುವುದಿಲ್ಲ, thandavನ ನಾನು ಮದುವೆ ಆಗ್ಲೇಬೇಕು ಅಂತ ಹೇಳ್ತಿದ್ರೆ ಏನ್ ಹೇಳ್ತಿದ್ಯಾ ನೀನು, ಬಿಡೋದಿಲ್ವಾ? ಹೇಗ್ ಬಿಡೋದಿಲ್ಲ?
ಒಂದ್ ತಿಳ್ಕೊ ಹೇಳ್ತೀನಿ, ಈ ಮಚ್ಚನ್ನ ಸುಮ್ಮನೆ ಇಟ್ಕೊಂಡಿಲ್ಲ, ಖಂಡಿತವಾಗ್ಲಿ ನಿನ್ನನ್ನು ಕೊಚ್ಚ ಹಾಕ್ಬಿಡ್ತೀನಿ. ಅದಕ್ಕೆ ಹೇಳ್ತಿದ್ದೀನಿ ಜಾಗ ಬಿಟ್ಬಿಡು. ಖಂಡಿತ ನಾನು ಸುಮ್ಮನೆ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ, ನಿನ್ನನ್ನು ಕೊಂದು ನಾನು ಸತ್ತು ಹೋಗ್ಬಿಡ್ತೀನಿ. ಮದುವೆನ ನಿಲ್ಲಿಸ್ತೇನೆ ಹೊರತು ಮದುವೆ ಅಂತೂ ಯಾವುದೇ ಕಾರಣಕ್ಕೂ ಆಗೋದಕ್ಕೂ ಬಿಡುವುದಿಲ್ಲ. ಆ ರೀತಿ ನೀನು ಹಠನೇ ಮಾಡಿದ್ರೆ ನಿನ್ನನ್ನು ಸಾಯಿಸ್ತೀನಿ, ನೆಕ್ಸ್ಟ್ ನಾನು ಸಾಯ್ತೀನಿ, ಆಮೇಲೆ ಮದುವೆಯಲ್ಲಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಫುಲ್ ಸಿಟ್ಟು ಜಾಸ್ತಿ ಆಗ್ಬಿಡುತ್ತೆ shrestha ಗೆ. ಹೋಗ್ತಾಳೆ, ಹೋಗಿದ್ದೆ ಈ ಕಡೆ pooja ಕೂಡ shrestha ಮೇಲೆ ರೇಗಿರ್ತಾಳೆ. ಇವಳಿಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಇದೆ, ಸುಮ್ಮನೆ ಇಷ್ಟೆಲ್ಲ ಮಾತಾಡ್ಬೇಡ ಹಾಗೆ ಹೀಗೆ ಅಂತ ಸಿಟ್ಟೆಲ್ಲ ಹತ್ತದೆ. ಈ ಕಡೆ shrestha ಒಂದು ದೊಡ್ಡ ಚೂಪಾಗಿರೋ ದೀಪಾಲೆ ಕಮ್ಮನ ತಗೊಂಡ್ ಬಂದಿದ್ದೆ. ಈ pooja ಅಂತ ಹೇಳಿ pooja ಗೆ ಚುಚ್ಚೆ ಬಿಟ್ಲು ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಅವರಮ್ಮ ಯಶೋದವರು ಬಂದಿದ್ದೆ, ಏನೇ ಮಾಡ್ತಾ ಇದೀಯ ನೀನು, ನಿಂದು ಅತಿ ಆಗ್ತದೆ, ಹೇಳ್ತಾ ಇದ್ದೀನಿ ಕೇಳು, ತುಂಬಾ ಅತಿ ಆಯ್ತು ನಿಂದು. ಇಷ್ಟು ದಿನ ಅಮ್ಮ ಅಂತ ಸುಮ್ಮನಿದ್ದೆ, ಆದ್ರೆ ಅಮ್ಮನಾಗಿ ಮುಂದೆ ಏನ್ ಮಾಡ್ಬೇಕಾಗುತ್ತೋ ಅದನ್ನ ಮಾಡ್ಲೇಬೇಕಾಗದ, ಯಾವುದೇ ಕಾರಣಕ್ಕೂ ನಿನ್ನ ಆಟಕ್ಕೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಅಮ್ಮ ನನಗೆ ಹೊಡಿತೀಯ ನೀನು ಅಂದಾಗ, ಹೌದು ಹೊಡಿತೀನಿ, ಇನ್ನೇನ್ ಮಾಡುದು, ನೀನ್ ಆಡ್ಕೊಂಡಿರೋದನ್ನೆಲ್ಲ ನೋಡ್ಕೊಂಡಿರೋಕ್ಕಾಗತ್ತೆ? ಬೆಂಗಳೂರಿಗೆ ಬಂದವರು ಇಷ್ಟೆಲ್ಲ ಬದಲಾಗ್ತಾರ, ಎಂತ ಪಾಪಿ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನೋಡಿ kusuma ಅವರೇ, ಹೋಗಿ ನಿಮ್ಮ ಮಗನ್ ಕರ್ಕೊಂಡು ಇಲ್ಲಿಂದ ಹೊರಡ್ತಾ ಇರಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ kusuma ಅವರು ಹಾಗೆ pooja ಇಬ್ರು ಕೂಡ thandavನ ಎಳ್ಕೊಂಡಿದ್ದೆ ಈ ಕಡೆ ಅವ್ರ ಮನೆ ಕಡೆ ಹೊರಟ್ರೆ. ಈ ಕಡೆ shrestha ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಅಮ್ಮ ನೀವು ಮಾಡಿದ್ ಸರಿ ಇಲ್ಲ, ಏನ್ ಮಾಡಿದ್ರಿ ನನ್ನ ಮದ್ವೆನಕ್ಕೆ ನೀವೆಲ್ಲ ಸೇರ್ಕೊಂಡು ನಿಲ್ಲಿಸಿದ್ರಿ ಅಂತ. ಇನ್ನೇನ್ ಮಾಡ್ಬೇಕಿತ್ತು, ನಿನ್ ಮದ್ವೆ ನಿಲ್ಲಿಸ್ದೆ, ಮದ್ವೆ ಮಾಡ್ಬೇಕಿತ್ತ? ಎಂತ ಪಾಪದ ಕೆಲ್ಸ ಮಾಡಕ್ ಹೋಗಿದ್ದೆ, ಭಾಗ್ಯ ಎಂತ ಒಳ್ಳೆ ಹುಡುಗಿ, ಅಂಥವಳ ಜೀವನನ ಹಾಳು ಮಾಡಕ್ ಹೋಗಿದ್ಯಲ್ಲ, ಚಿನ್ನದಂತ ಹುಡುಗಿ ಬದುಕನ್ನ ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಹೌದು ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ನಿನ್ ಆಡ್ದಾಗೆಲ್ಲ ಆಡಕ್ಕಾಗಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಿದ್ರೆ, ಏನ್ ಸತ್ತೋಗ್ಬಿಡ್ತೀಯ, ಸರಿ ಆಯ್ತು, ನಿನ್ನಂತವಳು ಈ ಭೂಮಿಗೂ ಕೂಡ ಭಾರಾನೆ, ನೀನ್ ಸತ್ತೋಗೋದೇ ಒಳ್ಳೇದು, ಸತ್ತೋಗು ಅಂತ ಹೇಳ್ತಾರೆ. ಈ ಕಡೆ shrestha ಗೆ ಶಾಕ್ ಆಗುತ್ತೆ. ಅದನ್ನೇ ಇಟ್ಕೊಂಡು ಈ ಕಡೆ ಹೆದರಿಸ್ತಾ ಇದ್ಲು. ಬಟ್ ಇವತ್ತು ಆ ಹೆದರಿಕೆಗೂ ಬಗ್ಗೋಕೆ ಸಿದ್ಧವಾಗಿಲ್ಲ ಯಶೋಧ ಹಾಗೆ ಶ್ರೀವರ ಇಬ್ರು ಕೂಡ.
ತದನಂತರ ಈ ಕಡೆ ಏನು ಹೇಳ್ದೆ ನೀನು ಅವತ್ತು shrestha ಆ ದೇವಸ್ಥಾನದಲ್ಲಿ ಭಾಗ್ಯಗೆ ಅರ್ಶಿನ ಕುಂಕುಮ ಏನೂ ಬೇಕಾಗಿಲ್ಲ, ಅದಿಲ್ಲದೆ ಎಲ್ಲವೂ ಕೂಡ ಮದುವೆ ಆಗ್ತೀನಿ ಅಂತ. ಆದ್ಯಾ ಅರ್ಶಿನ ಕುಂಕುಮ ಇಲ್ಲದೆ ಮದುವೆ ಆಗ್ಲಿಕ್ಕೆ ಆಯ್ತಾ ನಿನ್ಗೆ? ಅರ್ಶಿನ ಕುಂಕುಮದ ಮಹತ್ವ ಗೊತ್ತಿದ್ಯಾ ನಿನ್ಗೆ? ಆ ಭಾಗ್ಯಗೆ ಸಂಬಂಧಗಳ ಮಹತ್ವ, ಸಂಸಾರದ ಮಹತ್ವ ಎಲ್ಲವೂ ಕೂಡ ಗೊತ್ತಿದೆ, ಒಳ್ಳೆ ಸಂಸ್ಕಾರ ಇದೆ. ಅಂತ ಹುಡುಗಿಗೆ ನೀನು ಅನ್ಯಾಯ ಮಾಡಕ್ ಹೋಗ್ತಿದ್ಯಾ? ಅಂತ ಅನ್ಯಾಯಕ್ಕೆ ದೇವ್ ಸಾಥ್ ಕೊಡ್ತಾನ. ಅದಕ್ಕೆ ಇವತ್ತು ನೀನು ಮದ್ವೆ ನಿಂತು ಹೋಗಿರುವುದು. ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಮದ್ವೆ ನಡೆಯೋದಿಲ್ಲ. ಪಾಪ ಹುಡುಗಿ ಬದುಕನ್ನ ಹಾಳು ಮಾಡಕ್ ಹೋಗಿದ್ಯಲ್ಲ. ನಿಜ ಹೇಳ, ಅವಳೆಲ್ಲಿ ನೀನೆಲ್ಲಿ, ನಿನಗೂ ಅವಳಿಗೂ ಸಮಾನ ಅಂತ ಹೇಳ್ತಿದ್ದಾರೆ. ಈ ಕಡೆ shrestha ಮತ್ತೆ ಹೂವು ಇದ್ರೆ ಒಂದ್ ನಾಲ್ಕು ಮತ್ತೆ ಕೊಡ್ತೀನಿ ನೋಡು ಅಂತ ಹೇಳ್ತಾರೆ. ತದನಂತರ ನೀನು ಬೇಡ, ನಿನ್ ಸಹವಾಸನು ನಮ್ಗಿನ್ ಬೇಡ ಅಂತ ಹೇಳಿ ಹೋಗ್ತಾ ಇದ್ರೆ ಖಂಡಿತ ನಾನಂತೂ ಸತ್ತೋಗ್ತೀನಿ ಅಂದಾಗ ಮತ್ತೆ ವಾಪಸ್ ಬಂದಿದ್ದೆ ಏನ್ ಮಾಡ್ಬೇಕು? ಸತ್ತೋಗ್ತೀಯ. ನಿನ್ನ ಹೆದರಿಕೆ ಬೆದರಿಕೆಗೆಲ್ಲ ನಾವು ಜಗ್ಗೋದಿಲ್ಲ. ಒಂದ್ ಮಾತು ತಿಳ್ಕೊ, ಸಾಯ್ತೀನಿ ಅಂತ ಹೇಳೋರು ಯಾರು ಕೂಡ ಸಾಯೋದಿಲ್ಲ, ಸಾಯೋರು ಯಾರು ಕೂಡ ಹೇಳುವುದಿಲ್ಲ. ನೀನು ಕೂಡ ಅದೇ ಜಾಯಮಾನಕ್ಕೆ ಸೇರಿದವಳು ಅಂತ ನನಗೂ ಕೂಡ ಗೊತ್ತಿದೆ ಅಂತ ಹೇಳ್ತಾರೆ. ಶ್ರೀವರವರಂತೂ ಅಲ್ಲಿ ಬಿದ್ದಿದ್ದಂತ ಅವಳೇ ತಂದಿದ್ದಂತ ಆ ಒಂದು ಬಾ ಬಾಳೆ ಕಮ್ಮ, ಅದೇನು ದೀಪಾಲೆ ಕಮ್ಮನ ತಗೊಂಡಿದ್ದೆ ಈ ಕಡೆ shrestha ಕೈಗೆ ಕೊಟ್ಟು ಚುಚ್ಕೊಂಡು ಸಾಯಿ ಅಂತ ಹೇಳ್ತಾರೆ. ಈ ಕಡೆ shrestha ಅಂತೂ ದಿಕ್ಕಾಪಾಲಾಗ್ಬಿಡ್ತಾಳೆ. ನಂತರ ಅವ್ರ ಅಪ್ಪ ಅಮ್ಮ ಕೂಡ ಹೋಗ್ತಾರೆ. ನಂತರ ಈ ಕಡೆ ಮ್ಯಾನೇಜರು ಹೆದ್ರುಕೋತಿದ್ದಾರೆ, ಯಪ್ಪ ನಮ್ ಕತೆ ಮುಗೀತು, ಆಮೇಲೆ ಈಕೆ ಹುಚ್ಚಿ ತರ ಆಡ್ತಿದ್ದಾಳೆ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ತನ್ನ ಮದ್ವೆ ನಿಂತು ಹೋಗಿದ್ದಕ್ಕೆ ಫುಲ್ ಹುಚ್ಚಿನೇ ಆಗ್ಬಿಟ್ಟಿದ್ದಾಳೆ, ಹಾರ ಎಲ್ಲ ಕಿತ್ತಾಕಿದ್ದೆ, ಈ ಕಡೆ ಫುಲ್ ರೆಬಲ್ ಆಗಿದ್ದಾಳೆ. ತಕ್ಷಣ ಎಲ್ಲರೂ ಕೂಡ ಎಲ್ಲಾನು ಕೂಡ ಕಿತ್ತು ಕಿತ್ತು ಬಿಸಾಕ್ತಿದ್ದಾಳೆ shrestha. ಎಲ್ಲವನ್ನೂ ಕೂಡ ತೂತ್ ಬಿಸಾಕ್ತಾ ಇದ್ರೆ ಮ್ಯಾನೇಜರ್ ಸಹಿತ ಎಲ್ಲರೂ ಕೂಡ ಜಾಗ ಖಾಲಿ ಮಾಡ್ತಾರೆ. ತದನಂತರ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಇಬ್ರು ಕೂಡ ಚೌಟ್ರಿಗೆ ಬರ್ತಾರೆ. ಚೌಟ್ರಿಗೆ ಬರ್ತಿದ್ದಾಗೆ ಚಿಲ್ಲಾಪಿಲ್ಲಿ ಆಗಿರುವುದನ್ನ ನೋಡಿ ಹೊರಗಡೆಯಿಂದಾನೇ ಶಾಕ್ ಆಗ್ತಿದ್ದಾರೆ. ಏನಾಯ್ತು ಅಂತ ಕೇಳಿದಕ್ಕೆ ಮದುವೆ ನಿಂತೋಯ್ತು, ಅವರ ಅಮ್ಮ ಏನೋ ಬಂದು ಹುಡ್ಗನ್ ಕಡೆ ಅಮ್ಮ ಆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ರು. ಜೊತೆಗೆ ಅವರ ಅದೇನೋ ಹುಡ್ಗಂಗೆ ಮದುವೆ ಆಗಿ ಮಕ್ಳಿದಾರಂತೆ ಆಲ್ರೆಡಿ, ಅದಕ್ಕೆ ಅವರಮ್ಮ ಬಂದು ಎಳ್ಕೊಂಡು ಹೋದ್ರು ಅಂತದ್ದಾಗೆ ಈ ಕಡೆ ಭಾಗ್ಯ ಧರ್ಮ ಅಂಕಲ್ಗೆ ಶಾಕ್ ಆಗುತ್ತೆ, ಮದುವೆ ನಿಂತು ಹೋಯ್ತಾ ಅಂತ ಹುಡುಗಿ ನೋಡಿ ಹುಚ್ಚಿ ಥರ ಕುತ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಫೈನಲಿ ಮಂಟಪದ ಮೇಲೆ ಕುತ್ಕೊಂಡಿರ್ತಕ್ಕಂಥ ಅಲ್ಲಿಗೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಇಬ್ರು ಕೂಡ ಬರ್ತಾರೆ. ಏನ್ shrestha ಎಷ್ಟೊಂದು ಬೀಗ್ತಾ ಇದ್ದೆ, ಇದೇನಾ ನಿನ್ನ ಮದುವೆ ಹಾಗೆ ಹೇಗೆ ಅಂತ ರೇಗಿಸ್ತಾ ಇದ್ರೆ ಈ ಕಡೆ ಹೊಡಿಯೋಕೆ ಮುಂದಾಗ್ಬಿಡ್ತಾಳೆ shrestha ಭಾಗ್ಯಗೆ. ಏನಮ್ಮ ನನ್ನ ಸೊಸೆಗೆ ಹೊಡಿತೀಯ ಅಂದಾಗ ಇನ್ನೇನ್ ಮಾಡ್ಬೇಕು, ನಿಮ್ ಭಾಗ್ಯನ ಹಿಡ್ತಾ ಇಟ್ಕೊಂಡು ಮಾತಾಡಿ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಮತ್ತೆ ನಿಮ್ಮ ಅತ್ತೆ ಮತ್ತೆ poojaನ ಖಂಡಿತ ಬಿಡುವುದಿಲ್ಲ, ಅವ್ರು ಬಂದು ನನ್ನ ಮದುವೆ ನಿಲ್ಸಿದ್ದಾರೆ, ಖಂಡಿತ ಅವ್ರ ಗತಿ ಕಾಣಿಸಿ ಮದುವೆ ಆಗೇ ಆಗ್ತೀನಿ, ಇವತ್ತು ಆಗುತ್ತೆ ಅನ್ಕೊಂಡಿದ್ದೆ ಆಗ್ಲಿಲ್ಲ, ಹಾಗಂತ ಸುಮ್ಮನಿರೋಳಲ್ಲ, ನನ್ನ ಹಠನ ನಾನು ಗೆಲ್ಸೆ ಗೆಲ್ಲಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಅಲ್ಲಿಂದ ಹೋದ್ರೆ ಈ ಕಡೆ ಭಾಗ್ಯಗೆ ಕನ್ಫ್ಯೂಷನ್ ಆಗತ್ತೆ. ಏನಪ್ಪಾ ಇದು, ಜನಗಳು ನೋಡಿದ್ರೆ ಅವ್ರ ಅಮ್ಮ ಬಂದು ಕರ್ಕೊಂಡು ಹೋದ್ರು ಅಂತಾರೆ, ಇವಳು ನೋಡಿದ್ರೆ pooja kusuma ಅತ್ತೆ ಮದ್ವೆ ನಿಲ್ಸಿದ್ರು ಅಂತಾರೆ, ಇದ್ರ ಅರ್ಥ ಏನು ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ಗೆ ಭಾಗ್ಯಗೆ ಶಾಕ್ ಆಗ್ತದೆ. ಬೇರೆ ಏನೋ ಅನಾಹುತ ಆಗಿರ್ಬೋದಾ ಅಂತ ಅನ್ನಿಸ್ತಿದ್ರೆ ಆ ರೀತಿ ಏನೂ ಆಗಿರಲ್ಲಮ್ಮ, ಯೋಚನೆ ಮಾಡ್ಬೇಡ ಅಂತ ಧರ್ಮ ಅಂಕಲ್ ಹೇಳ್ತಿದ್ರು ಕೂಡ ಈ ಕಡೆ ಜನಗಳು ಆಡಿದ ಮಾತು ಎಲ್ಲವೂ ಕೂಡ ಭಾಗ್ಯಗೆ ಖಂಡಿತ ಹಾಗಿದ್ರೆ ಈ ಪೂಜೆ ಯಾಕೆ ಇಲ್ಲಿ ಬಂದು ಮದ್ವೆ ನಿಲ್ಲಿಸ್ತಾಳೆ, ಅತ್ತೆ ಮತ್ತೆ pooja ಬಂದು ಮದ್ವೆ ನಿಲ್ಲಿಸ್ತಾರೆ ಅಂದ್ರೇನು? ಅವ್ರು ನೋಡಿದ್ರೆ ಹೇಳಿದ್ದು ಅಮ್ಮ ಬಂದಿದ್ ಕರ್ಕೊಂಡು ಹೋದ್ರು ಮಗ ಮಗ ಅಂತಿದ್ರು ಅಂತ. ಹಾಗಿದ್ರೆ ಇಲ್ಲಿ ಮಧು ಮಗ thandav ಅವರೇ ಇರಬಹುದಾ, ನನ್ ಗಂಡನ ಅಂತ ಹೇಳಿ ಫುಲ್ ಶಾಕ್ ಆಗ್ಬಿಡ್ತಾಳೆ. ಎದ್ದು ಬಿದ್ದು ಅಂತ ಮನೆ ಕಡೆ ಓಡ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಮನೆಗೆ ಹೋಗ್ತಿದ್ದಾಗೆ ಸತ್ಯ ಸ್ಫೋಟ ಆಗ್ಬಿಡುತ್ತಾ ಭಾಗ್ಯಗೆ? ಸತ್ಯ ಗೊತ್ತಾಗತ್ತಾ ಅಥವಾ kusuma ಮತ್ತೆ pooja ಮರೆ ಮಾಚ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.